ನಮಸ್ಕಾರ ವೀಕ್ಷಕರೇ, ಅಮ್ಮನ ಅಡುಗೆ ಮತ್ತು ಬ್ಲಾಗ್ಸ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ತುಂಬಾ ರುಚಿಯಾಗಿರುವಂತಹ, ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಆಗಿರುವಂತಹ pundi palye ಜೊತೆಗೆ ಖಾರದ ಚಟ್ನಿಯನ್ನು, ಅಂದರೆ ಖಾರದ ಪಲ್ಯನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ರೊಟ್ಟಿ ಜೊತೆಗೆ ಹಚ್ಕೊಂಡು ತಿಂದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ನೀವು ಒಂದ್ಸರಿ ಮಾಡಿ ಟ್ರೈ ಮಾಡಿ ನೋಡಿರಿ. ನಾನೀಗ ಮೊದಲಿಗೆ ಪುಂಡಿ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಾದ ನಂತರ ಖಾರದ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಮೊದಲಿಗೆ ನಾನು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದರಲ್ಲಿ ನೀರು ಹಾಕ್ಕೊಂಡು ಬಿಸಿಯಾಗುವಾಗ ಬಿಡಿಸಿ ಚೆನ್ನಾಗಿ ತೊಳೆದಿರುವಂಥ ಸೊಪ್ಪನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಈ ಪುಂಡಿ ಸೊಪ್ಪಿನ ಜೊತೆಗೇ ನಾನು ಒಂದು ಬೊಗಸೆಯಷ್ಟು ಶೇಂಗಾಕಾಳನ್ನು ಹಾಕೋತಾ ಇದ್ದೀನಿ. ಈ pundi palye ಜೊತೆಗೇ ಈ ಕಾಳುಗಳು ಕುದ್ರೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕಾಗಿ ಶೇಂಗಾ ಕಾಳನ್ನು ಹಾಕ್ಕೊಂಡು ಕುಕ್ಕರ್ ಬಾಯಿ ಮತ್ತು ವಿಸಿಲನ್ನ ಹಾಕ್ಕೊಂಡು ಇದನ್ನು ಕುದಿಸ್ಕೊತೀನಿ. ಇದು ಇವಾಗ 3 ವಿಷಿಲ್ ಆಗಿದೆ. ಅದನ್ನು ಆಫ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೀರೆಲ್ಲ ಬಸ್ಕೊಂಡು ಸೊಪ್ಪನ್ನು ಬೇರೆ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಈ ಸೊಪ್ಪು ಮತ್ತು ಶೇಂಗಾ ಕಾಳು ಇರೋದನ್ನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಕುದ್ದಿದೆ ಇದು. ಇದೇ ರೀತಿಯಾಗಿ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಈ ಸ್ಮ್ಯಾಶ್ ಮಾಡ್ಕೋತಾ ಮಾಡ್ಕೋತಾ ಇರುವಾಗ ನಾನು ನಿಮಗೆ ಈ ಪುಂಡಿ ಪಲ್ಯದ ಬಗ್ಗೆ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಒಂದು ಊರಿತ್ತಂತೆ. ಆ ಊರಲ್ಲಿರುವ ಎಲ್ಲ ಜನರು ಒಂದು ಉತ್ತಮ ಪರಿಸ್ಥಿತಿಯಲ್ಲಿದ್ದರಂತೆ. ಅದೇ ಹಳ್ಳೀಲಿ ಒಂದು ಅಜ್ಜಿ ಇದ್ಲಂತೆ. ಅವಳು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಒಂದು ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ಲಂತೆ. ಹಾಗೆ ದಿನಗಳು ಕಳೆದುವಂತೆ. ಒಂದಿನ ಗುಡಿ ಹುಣ್ಣಿಮೆ ಅಂತ ಬರುತ್ತೆ. ನಮ್ಮ ಕುಂದ್ರನಾಡು ಸೈಡೆಲ್ಲ ಗುಡಿ ಹುಣ್ಣಿಮೆ ಅಂತ ಮಾಡ್ತಾರೆ. ಆ ಗುಡಿ ಹುಣ್ಣಿಮೆಗೆ ಎಲ್ಲರೂ ಸವದತ್ತಿ ಯಲ್ಲಮ್ಮನಿಗೆ ಹೋಗಿ ಹರಕೆಯನ್ನು ತೀರಿಸಿ ಬರ್ತಾರೆ. ಹಾಗೆಯೇ ಅಲ್ಲಿ ಆ ದಿನ ಗುಡಿ ಹುಣ್ಣಿಮೆಗೆ ಹೋಗೋದು ಬಂತಂತೆ. ಅಲ್ಲಿರುವಂಥ ಎಲ್ಲ ಜನರು ವಿವಿಧ ಬಗೆಯ ಅಡುಗೆಗಳನ್ನು ಮಾಡ್ಕೊಂಡಿರ್ತಾರಂತೆ. ಎಲ್ಲರೂ ಕರ್ಜಿಕಾಯಿ, ಹೋಳಿಗೆ, ಸಿಹಿ ತಿಂಡಿ ಮತ್ತು ಖಾರ ತಿಂಡಿಗಳನ್ನೆಲ್ಲನೂ ಮಾಡ್ಕೊಂಡಿರ್ತಾರಂತೆ. ಆದರೆ ಈ ಅಜ್ಜಿ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿರಲ್ಲಂತೆ. ಅದಕ್ಕೆ ಇವಳು ಅಜ್ಜಿ ಏನು ಮಾಡ್ತಾಳೆ, ಹೊಲದಲ್ಲಿ ಹೋಗಿ ಇದ್ದಂಥ ಪುಂಡಿ ಪಲ್ಯನ ಹರ್ಕೊಂಡು ಬಂದು pundi palye ಮಾಡ್ಕೋತಾಳೆ. ಅದರ ಜೊತೆಗೆ ಗುರೆಳ್ಳು ಚಟ್ನಿಯನ್ನು ಮಾಡ್ಕೊಂಡಿರ್ತಾಳೆ. ಮತ್ತು ಅದರ ಜೊತೆಗೆ ಸ್ವಲ್ಪ ರುಚಿ ಬರಲಿ ಅಂತ ರೊಟ್ಟಿ, ಅದರ ಜೊತೆ ಖಾರದ ಪಲ್ಯನ ಮಾಡಿಕೊಂಡು ಬುತ್ತಿ ಕಟ್ಕೊಂಡು ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾಳೆ ಅಂತ ತಾಯಿ. ಅಲ್ಲಿ ಹೋದಾಗ ಅಲ್ಲಿ ಇದ್ದಂಥ ಆ ಊರಿನವ್ರ ಜನರು ಎಲ್ಲರೂ ಹೋಗಿರ್ತಾರೆ. ವಿವಿಧ ಥರನಾದ ಭಕ್ಷ್ಯ ಭೋಜನಗಳನ್ನು ಮಾಡ್ಕೊಂಡು ಹೋಗಿರ್ತಾರಂತೆ. ಅವರವರೇ ತಮ್ಮ ತಮ್ಮಲ್ಲೇ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾಳಂತೆ. ನಾನು ಭಾಳ ಥರದ ಅಡುಗೆಗಳನ್ನು ಮಾಡ್ಕೊಂಡು ಬಂದಿದ್ದೀನಿ, ಸಿಹಿ ತಿಂಡಿಗಳನ್ನು ಜಾಸ್ತಿ ಮಾಡ್ಕೊಂಡು ಬಂದಿದ್ದೀನಿ, ಅದಕ್ಕಾಗಿ yallamma ತಾಯಿ ನಮ್ಮ ಹತ್ರನೇ ಊಟಕ್ಕೆ ಬರ್ತಾರೆ ಅಂತ ಮಾತಾಡ್ತಿರ್ತಾರಂತೆ. ಅಲ್ಲಿರೋ ಜನರು ಎಲ್ಲರೂ ತಮ್ಮ ತಮ್ಮಲ್ಲೇ ಜಗಳಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಇಲ್ಲ, yallamma ತಾಯಿ ನನ್ನ ಹತ್ರನೇ ಊಟಕ್ಕೆ ಬರ್ತಾಳೆ, ಇಲ್ಲ ನನ್ನ ಹತ್ರ ಬರ್ತಾಳೆ, ಹಾಗೇ ಎಲ್ಲರೂ ಜಗಳಾಡೋದಕ್ಕೆ ಶುರು ಮಾಡ್ತಾರಂತೆ. ಆದರೆ ಈ ಅಜ್ಜಿನೂ ಅಲ್ಲಿಗೆ ಹೋಗಿರ್ತಾಳೆ. ದೂರ ಒಂದು ಅವ್ರನ್ನೆಲ್ಲರನ್ನೂ ಬಿಟ್ಟು ಒಂದೇ ಒಂದು ದೂರ ಒಂದು ಪಕ್ಕದಲ್ಲಿ ಒಂದು ಗಿಡದ ಪಕ್ಕದಲ್ಲಿ ಕೂತಿರ್ತಾಳಂತೆ. ಅವಳು ಎಲ್ಲ ತಂದಿರುವಂಥ ಬುಟ್ಟಿಗಳನ್ನ ಬಿಚ್ಕೊಂಡು ತಾಯಿಗೋಸ್ಕರ ಕಾಯ್ತಾ ಇರ್ತಾಳಂತೆ. ಅದೇ ರೀತಿಯಾಗಿ yallamma ತಾಯಿ ಬರ್ತಾಳಂತೆ. ಬಂದಾಗ ಅವ್ರ ಊರಿನ ಜನರೆಲ್ಲರೂ ಜಗಳಾಡ್ತಿರ್ತಾರಂತೆ, ನನ್ನ ಹತ್ರ ಬರ್ತಾಳೆ ತಾಯಿ, ನನ್ನ ಹತ್ರ ಬರ್ತಾಳೆ ತಾಯಿ ಅಂತ. ಎಲ್ಲರೂ ನೋಡ್ತಾಳಂತೆ. ಅವಳಿಗೆ ಯಾರೂ ಇಷ್ಟ ಆಗಲ್ಲಂತೆ, ಯಾರ ಹತ್ರನೂ ಊಟ ಮಾಡೋದಕ್ಕೆ ಮನಸ್ಸೇ ಆಗಲ್ಲಂತೆ. ಹಾಗೆ ಬರ್ತಾ ಬರ್ತಾ ಎಲ್ಲರನ್ನೂ ನೋಡ್ಕೊಂಡು ಬರ್ತಾಳೆ. ಒಂದು ದೂರದಲ್ಲಿ ಒಂದು ಅಜ್ಜಿ ಕೂತಿರೋದನ್ನು ನೋಡ್ತಾಳೆ. ಅವಳ ಹತ್ರ ಬಂದು ನೋಡ್ತಾಳೆ. ಅವಳಿಗೆ ಇಷ್ಟವಾದಂತಹ ಆಹಾರ ಅಲ್ಲಿ ಇರುತ್ತಂತೆ. ತಾಯಿಗೆ ರೊಟ್ಟಿ, ರೊಟ್ಟಿ ಜೊತೆಗೆ ಗುರೆಳ್ಳು ಚಟ್ನಿ ಮತ್ತು pundi palye ಅಂದರೆ ತುಂಬ ಇಷ್ಟ ಆಗಿರುತ್ತೆ. ತುಂಬ ಇಷ್ಟ ಅನ್ನೋಕ್ಕಿಂತ ಪಂಚಪ್ರಾಣ ಅಂತಂತಲೇ ಹೇಳ್ಬೋದು. ಆಗಿರೋದ್ರಿಂದ ಆ ಅಜ್ಜಿಗೆ ಆ ತಾಯಿ ನೋಡಿ ಖುಷಿಯಾಗಿರ್ತಂತೆ. ಅವಾಗ ಕೇಳ್ತಾಳಂತೆ ಅಜ್ಜಿ, ಏನಮ್ಮ ನನ್ನ ಹತ್ರ ಏನು ಅಡುಗೆ ಇದೆ ಅಂತ ನೀನು ಇಷ್ಟಪಟ್ಟು ಬಂದಿದ್ದೀಯಾ? ನನ್ನ ಹತ್ರ ಏನಿರೋದು ಕಟಕ್ ರೊಟ್ಟಿ ಇದೆ ಮತ್ತು pundi palye, ಖಾರ ಗುರೆಳ್ಳು ಚಟ್ನಿ, ಖಾರ ಚಟ್ನಿ ಇಷ್ಟೇ ಇರೋದಮ್ಮ ಅಂತ ಹೇಳ್ತಾಳಂತೆ. ಅವಾಗ ಆ ತಾಯಿ ಏನು ಹೇಳ್ತಾಳಂತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನನಗಿಷ್ಟವಾಗಿರೋದನ್ನೇ ನೀನು ಮಾಡ್ಕೊಂಡು ಬಂದಿದ್ದೀಯಮ್ಮ. ನನಗೆ ರೊಟ್ಟಿ pundi palye ಅಂದರೆ ತುಂಬಾ ಇಷ್ಟ. ನೀನು ಏನು ತಂದಿದೆಯೋ ಅದನ್ನೇ ನೀನು ಮನಸ್ಫೂರ್ತಿಯಾಗಿ ಬಡಿಸಿದ್ರೆ ನಾನು ಮನಸ್ಫೂರ್ತಿಯಾಗಿ ತಿಂದು ಹೋಗ್ತೀನಿ ಅಂತ ಹೇಳಿ ಆ ಅಜ್ಜಿ ಜೊತೆಗೆ ಕೂತು yallamma ತಾಯಿ ಊಟ ಮಾಡಿ ಹೋಗ್ತಾಳಂತೆ. ಅಂದಿನಿಂದನೂ ಯಾರೇ ಗುಡಿ ಹುಣ್ಣಿಮೆಗಾಗಲಿ, ಯಾರೇ ಎಲ್ಲಮ್ಮನ ಗುಡ್ಡಕ್ಕೆ yallamma devi ದರ್ಶನಕ್ಕೆ ಹೋಗ್ತಾಯಿದ್ರೆ ಮೊದಲಿಗೆ ರೊಟ್ಟಿ ಮತ್ತು ಪುಂಡಿ ಪಲ್ಯನ ಮಾಡ್ಕೊಂಡು ಹೋಗೋದು ವಾಡಿಕೆ ಇದೆ ನಮ್ಮೂರಲ್ಲಿ. ಪ್ರತಿಯೊಂದಕ್ಕೂ ಯಾವುದೇ ಕಾರಣಕ್ಕಾದರೂ ಎಲ್ಲಮ್ಮನ ಗುಡ್ಡಕ್ಕೆ ಹೋದ್ರೂ ಅಲ್ಲಿ pundi palye ಇರಲೇಬೇಕಂತೆ. ಎಲ್ಲರೂ ಪುಂಡಿ ಪಲ್ಯನ ಮಾಡ್ಕೊಂಡು ಹೋಗೋದು ಬಿಡಲ್ಲ. ಇದು ಕತೆ. ನಾನಿವಾಗ ಇದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕಿ ಒಲೆ ಮೇಲೆ ಕುದಿಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಕುದಿ ಬಂದಾದ ನಂತರ ಗೋಧಿ ನುಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದ್ರೆ ನೀವು ಗೋಧಿ ನುಚ್ಚು ಹಾಕ್ಕೊಳ್ರಿ, ಇಲ್ಲ ಅಂತಂದರೆ ನಿಮ್ಮ ಹತ್ರ ಜೋಳದ ನುಚ್ಚಿದ್ರೆ ಜೋಳದ ನುಚ್ಚನ್ನು ಹಾಕಿ ಕುದಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಗೋಧಿ ನುಚ್ಚನ್ನು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೋತೀನಿ. ನೋಡಿ, ಇವಾಗ ಇದರಲ್ಲಿ ಹಾಕ್ಕೊಂಡಿರುವಂಥ ಗೋಧಿ ನುಚ್ಚೆಲ್ಲ ಕುದ್ದಿದೆ. ಇದಕ್ಕೆ ಇನ್ನು ಒಗ್ಗರಣೆನ ಮಾಡ್ಕೋಬೇಕಾಗತ್ತೆ. ನಾನಿವಾಗ ಒಗ್ಗರಣೆ ಮಾಡ್ಕೋತೀನಿ. ನಾನಿವಾಗ ಒಗ್ಗರಣೆಗಂತ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವನ್ನು ಹಾಕ್ಕೊಂಡು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಹೆಚ್ಚಿದಂತಹ ಈರುಳ್ಳಿನ ಹಾಕಿಲ್ಲಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಆದ ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಂತಹ ಪುಂಡಿ ಪಲ್ಯಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇಲ್ಲಿ ಖಾರನ ಉಪಯೋಗಿಸ್ಕೊಂಡಿಲ್ಲ, ಯಾಕಂದರೆ ಇದ್ರ ಕಾಂಬಿನೇಷನ್ ಆಗಿ ಖಾರದ ಪಲ್ಯ ಮಾಡೋದ್ರಿಂದ ನಾನಿಲ್ಲಿ ಖಾರ ಉಪಯೋಗಿಸ್ತಾ ಇಲ್ಲ. ಬರೀ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದಾದ ನಂತರ ಒಂದು ಬಟ್ಲಿಗೆ ತೆಗೆದ್ರೆ ರೊಟ್ಟಿ ಜೊತೆ ತಿನ್ನೋದಕ್ಕೆ pundi palye ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ ಇದರ ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ಪುಂಡಿ ಪಲ್ಯನ ಮಾಡಿ ಸೈಡ್ಗೆ ಇಟ್ಕೊಂಡು ಅದ್ರ ಜೊತೆಗೆ ರೊಟ್ಟಿ ಜೊತೆಗೆ ತಿನ್ನೋದಕ್ಕೆ ಖಾರದ ಪಲ್ಯನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. pundi palye, ಖಾರದ ಪಲ್ಯ ಮತ್ತು ರೊಟ್ಟಿ ಸೂಪರಾಗಿ ಕಾಂಬಿನೇಷನ್ ಆಗಿರುತ್ತೆ.
ಒಂದು ಕಪ್ಪಿನಷ್ಟು ಹಸಿ ಟೊಮೆಟೊನ ಸಣ್ಣಗೆ ಹೆಚ್ಚಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಿನಷ್ಟು ತುರಿದಿರುವಂಥ ಕೊಬ್ಬರಿನ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲ್ನಷ್ಟು ಉಳ್ಳಾಗಡ್ಡಿನ ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಫುಲ್ಲಾಗಿ ಅರ್ಧ ಅರ್ಧ ಕಟ್ ಮಾಡ್ಕೊಂಡಿರೋಂಥ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ, ಶೇಂಗಾ ತೊಗೊಂಡಿದ್ದೀನಿ. ಒಂದೆರಡು ಹಸಿರು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿಯನ್ನು ತೊಗೊಂಡಿದ್ದೀನಿ. ಇವನ್ನೆಲ್ಲ ಮೊದಲು ನಾವು ಹುರ್ಕೋಬೇಕಾಗ್ತೈತಿ. ಹುರ್ಕೊಂಡು ಜಜ್ಜಿ ಆಮೇಲೆ ಪಲ್ಯ ಮಾಡಬೇಕಾಗ್ತೈತಿ. ಈಗ ಒಂದೊಂದಾಗಿ ನಾನಿಲ್ಲಿ ಹುರ್ಕೋತೀನಿ. ಒಂದು ಪ್ಯಾನನ್ನು ಇಟ್ಕೊಂಡು ಒಲೆನ ಹಚ್ಕೊಳ್ತಾ ಇದ್ದೀನಿ. ಶೇಂಗಾನ ಹಾಕೋತಾ ಇದ್ದೀನಿ.
ಈ ಶೇಂಗಾನ ಹುರಿಬೇಕಾದ್ರೆ ಸ್ವಲ್ಪ ಮಂದು ಉರಿ ಇರಲಿ. ಮಂದು ಉರಿಯಲ್ಲೇ ಸ್ವಲ್ಪ ಈ ಕೆಂಪು ಬಣ್ಣ ಬರೋ ಹಾಗೆ ಹುರ್ಕೊಂಡು ಒಂದು ಬೌಲಿಗೆ ತೆಕ್ಕೋಬೇಕು. ಇಲ್ಲಿ ತೆಕ್ಕೊಳ್ತಾ ಇದ್ದೀನಿ ನಾನಿವಾಗ. ಒಂದು ಬಟ್ಲು ಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ, ಅದನ್ನಿವಾಗ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸಹ ಧೀಮಿ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳ್ರಿ. ಸ್ವಲ್ಪ ಕೆಂಪು ಬಣ್ಣ ಬಂದ ತಕ್ಷಣ ಇದನ್ನು ತೆಗೆದಬೇಕಾಗತ್ತೆ. ನಾನಿವಾಗ ಇದನ್ನು ಒಂದು ಬಟ್ಲಿಗೆ ತಗೊಳ್ತಾ ಇದ್ದೀನಿ. ಒಂದು ಬಟ್ಲು ಹಸಿ ಟೊಮೆಟೊನ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ತಕ್ಕೋತೀನಿ. ಇದು ಕೂಡ ಸ್ವಲ್ಪ ಕೆಂಪು ಬಣ್ಣ ಬಂದ ತಕ್ಷಣ ಇದನ್ನು ಒಂದು ಬಟ್ಲಿಗೆ ತಕ್ಕೊಂಡಿಟ್ಕೊಳ್ಳಿ. ಅದಾದ ನಂತರ ಹಸಿಮೆಣಸಿನ್ಕಾಯನ್ನು ಎಣ್ಣೆ ಹಾಕ್ಕೊಂಡು ಅದೇ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಒಂಚೂರು ಹುರಿದಿದ್ದ ತಕ್ಷಣ ತಕ್ಕೊಂಡು ಇದನ್ನೆಲ್ಲವನ್ನು ಸೇರಿಸಿ ಖಾರು ಕಲ್ಲಲ್ಲಿ ಪುಡಿ ಮಾಡ್ಕೋಬೇಕಾಗತ್ತೆ. ನಾನಿವಾಗ ಶೇಂಗಾ ಕಾಳನ್ನು ಹಾಕಿ ಪುಡಿ ಮಾಡ್ಕೋತಾ ಇದ್ದೀನಿ.
ಇವನ್ನ ಅವಳು ಚೌಳಾಗಿ ಜಜ್ಕೋಬೇಕಾಗ್ತೈತಿ.
ಈ ಶೇಂಗಾ ಕಾಳು ಪೂರ್ತಿ ನುಣ್ಣಗೇನೂ ಇರಬಾರ್ದು, ಇದನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಕೋಬೇಕಾಗತ್ತೆ. ನೋಡಿರಿ, ಇಲ್ಲಿ ನಾನು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ.
ಇದು ಸ್ವಲ್ಪ ಅವಳು ಚೌಳಾಗ ಇರಲಿ.
ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೋತೀನಿ.
ಇದು ಭಾಳ ಸಣ್ಣ ಪುಡಿ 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 ಮಾಡೋದು ಬೇಡ.
ಇದಾದ ನಂತರ
ಸ್ವಲ್ಪ ಉದುರು ಕಾಳು ಕಾಳು ಸ್ವಲ್ಪ ಸಣ್ಣಗೆ ಹಾಕಿದ್ರೆ ಸಾಕಿದು.
ನಾನಿಲ್ಲಿ ಹುರ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿಗಳನ್ನು ಈ ಖಾರ ಕಲ್ಲಲ್ಲಿ ಹಾಕಿ ಸಣ್ಣಗೆ ಜಜ್ಕೋತಾ ಇದ್ದೀನಿ. ಇದನ್ನು ಬಿಸಿ ಇರುವಾಗಲೇ ಜಜ್ಕೊಂಡ್ಬಿಡಿ, ತುಂಬ ನೀಟಾಗಿ ಚೆನ್ನಾಗಿ ಸಣ್ಣಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಹಾಗೆ ಮೊಟ್ಟೆ ಮೊಟ್ಟೆ ಉಳಿದ್ಬಿಡುತ್ತೆ. ನಾನಿಲ್ಲಿ ಇಷ್ಟು ಮೊಟ್ಟೆನೂ ಅಲ್ಲ, ಇಷ್ಟು ಸಣ್ಣಲ್ಲ, ಆ ರೀತಿಯಾಗಿ ನಾನು ಜಜ್ಕೊಂಡು ಒಂದು ಬಟ್ಲಿಗೆ ತಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕುಟ್ಟಿ ತಕ್ಕೋತೀನಿ ರೀ. ನಾನಿವಾಗ ಹಸಿ ಹಸಿ ಬೆಳ್ಳುಳ್ಳಿ ಶುಂಠಿಯನ್ನು ಕುಟ್ಕೊಂಡಿದ್ದು ಅದನ್ನು ಇವಾಗ ನಾನು ತಕ್ಕೋತಾ ಇದ್ದೀನಿ. ನೋಡಿರಿ, ಇಲ್ಲಿ ತಕ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆ ಮಾಡ್ಕೊಳ್ಳೋಕೆ ಒಂದು ಬಾಂಡೆನ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದಾದ ನಂತರ ಸಾಸಿವೆ, ಜೀರಿಗೆ ಮತ್ತು ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋತೀನಿ ರೀ. ಸ್ವಲ್ಪ ಚೆನ್ನಾಗಿ ಕಂದು ಬಣ್ಣ ಬರುವವರೆಗೂ ಫ್ರೈ ಮಾಡಿಕೊಳ್ರಿ. ನಾನಿವಾಗ ಹುರಿದಿಟ್ಕೊಂಡಿರುವಂಥ ಟೊಮೆಟೊ ಕಾಯಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಳ್ರಿ. ಅದಕ್ಕೆ ಈಗ ನಾನು ಮಾಡಿಟ್ಟುಕೊಂಡಿರುವಂತಹ ಖಾರನ ಹಾಕೋತಾ ಇದ್ದೀನಿ. ಖಾರ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ರಿ. ಫ್ರೈ ಮಾಡ್ಕೊಂಡಾದ ನಂತರ ಹುರಿದಿಟ್ಕೊಂಡಿರುವಂಥ ಕೊಬ್ಬರಿನ ಹಾಕೋತಾ ಇದ್ದೀನಿ. ಇದಾದ ನಂತರ ಪುಡಿ ಮಾಡಿರುವಂಥ ಶೇಂಗಾಕಾಳನ್ನು ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಬಟ್ಲಲ್ಲಿ ನೀರನ್ನು ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡಾದ ನಂತರ ಒಂದು ಮುಚ್ಚಳನ್ನು ಮುಚ್ಚಿ ಒಂದು 10ರಿಂದ 15 ನಿಮಿಷ, ಇಲ್ಲಾಂದರೆ ಒಂದು ಅರ್ಧ ಗಂಟೆಗಳ ಕಾಲ ಕುದಿಸ್ಕೋಬೇಕಾಗತ್ತೆ.
ನೋಡಿರಿ, ಈಗ ಈ ಪಲ್ಯ ರೆಡಿ ಆಗೈತಿ. ನೋಡಿರಿ, ಸೈಡ್ ಹೆಂಗೆ ಎಣ್ಣೆ ಬಿಟ್ಕೊಳತೈತಿ. ನಾವು ಮೊದಲು ಸ್ವಲ್ಪ ಎಣ್ಣೆ ಹಾಕಿದ್ದೆವು, ಮತ್ತು ಒಣ ಕೊಬ್ಬರಿನ ಹುರಿದು ಹಾಕಿರೋದ್ರಿಂದ ಇದು ಎಣ್ಣೆ ಎಲ್ಲ ಬಿಟ್ಕೊಂಡು ರೆಡಿ ಆಗೈತ್ರಿ. ಇದಕ್ಕೆ ನಾನೀಗ ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳಕತ್ತೀನಿ ರೀ. ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದು ರೆಡಿ ಆಗೈತ್ರಿ. ಈಗ ಇದನ್ನು ಒಂದು ಬೌಲಿಗೆ ತಕ್ಕೋತೀನಿ ರೀ ನಾನೀಗ.
ನೋಡಿರಿ, ನಾನಿಲ್ಲಿ ಬೌಲ್ಗೆ ತಗೊಂಡಿದ್ದೀನಿ. ಇವಾಗ ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದನೋ ಅದೇ ರೀತಿಯಾಗಿ ಅಷ್ಟು ರುಚಿಯಾಗಿಯೂ ಇರುತ್ತೆ. ಇದು ನೋಡಿರಿ, ಈ pundi palye ಜೊತೆಗೆ ಈ ಖಾರದ ಪಲ್ಯನ ಮಾಡಿದರೆ ಸೂಪರ್ ಕಾಂಬಿನೇಷನ್ನು. ಮತ್ತು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಇವೆರಡನ್ನು ಹಚ್ಕೊಂಡು ತಿಂತಾ ಇದ್ದರೆ ಆಹಾ, ತುಂಬ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ಇದನ್ನು ಮಾಡಿ ನೋಡಿರಿ. ಇಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಗೊತ್ತಿದ್ದವ್ರಿಗೆ ಎಲ್ಲರಿಗೂ ಶೇರ್ ಮಾಡಿ, ಅನಿಸಿದ್ದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು.